ನಾನು ಲೇಟ್ ಆಗಿದ್ದೀನಿ, ಮಮ್ಮಿ ಹಚ್ಚಿದ್ರು.
ಎಷ್ಟೊತ್ತಿಗೆದ್ರಿ?
ಬಿಡೋದಪ್ಪ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಆರಾಮದ್ರ ಅಂತ ಅನ್ಕೊಂಡಿರ್ತೇನೆ. ನಾವು ಎಲ್ಲ ಆರಾಮದೀವಿ. ಡೈರೆಕ್ಟ್ ಕಾರ್ನಾಗ ಸಿಗಾಕ್ತೀನಿ ನಿಮಗೆ. ತಾಯಿ ಮನೆ ಕಡೆಯಿಂದ, ಅಂದ್ರೆ ನಮ್ಮ ಮಮ್ಮಿಯರ ಅಪ್ಪಾರ ಅವ್ರ ಮನೆ ಕಡೆಯಿಂದ ಎಲ್ ಪೂಜೆ ಕಟ್ಟಾರ ಶ್ರೀ ತುಳಸಿಗಿರಿ ದೇವರಿಗೆ. ಇವತ್ತು ಶನಿವಾರ, ಹಾಗಾಗಿ ಕೊಣ್ಣೂರಿಗೆ ಬಂದಾರ ಅವ್ರು ಆಲ್ರೆಡಿ ಹೊಳಾಲ್ರಿಂದ. ವಾಸನ ಅಂತೇಳಿ ತುಳಸಿಗಿರಿ ದೇವರಲ್ಲಿ ಎಲ್ ಪೂಜೆ ಪ್ಲಸ್ ದೀಡ್ ನಮಸ್ಕಾರ ಹಾಕೋದು ಕಾರ್ಯಕ್ರಮ ಐತೆ. ಹಾಗಾಗಿ ಹೊಂಟೀವಿ. ಆ್ಯಕ್ಚುಲಿ ಭಾಳ ಲೇಟ್ ಆಗಿಬಿಡತ್ತೆ, ಮಮ್ಮಿ ಕಡೆಯಿಂದ ಬೈಸ್ಕೊತೀನಿ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಬಂದಿಂದ ಸ್ಟಾರ್ಟ್ ಮಾಡ್ತೀವಿ ಅಂತಂದು ಹೇಳಿದ್ರು. ಹಾಗಾಗಿ ಹೊಂಟೀವಿ, ನಡೀರಿ ಹೋಗೋಣ. ಚಲೋನ ಆಗೈತೆ ನೋಡ್ರಿ ಮಳೆ ಎಲ್ಲ, ವಿಷಯ ಆಗೈತೆ. ಆಯ್ತು, ಕೊಣ್ಣೂರಿಗೆ ಬಂದ್ವಿ. ನೆಕ್ಸ್ಟ್ ಇನ್ನು ರೈಟ್ ಸೈಡ್ ವಾಸನ. ಹಾಂ, ಇದ ಬ್ರಿಡ್ಜ್ ಅಲ್ಲ, ಅವ ಹೇಳಿದ್ ಬೇರೆ, ಈ ಬ್ರಿಡ್ಜ್ ಬೇರೆ. ಬಂತ ಗುಡಿ ಬಂತ. ಏ ಚಿಕ್ಕಾಡಿ. ಗುಡಿ ಇರುವಂಥದ್ದು ಶ್ರೀ ತುಳಸಿಗಿರಿ, ಗದಗ ಜಿಲ್ಲೆ ನರಗುಂದ ತಾಲೂಕು ಕೊಣ್ಣೂರು ಹತ್ರ ಇರುವಂಥ ವಾಸನ. ವಾಸನ ಕೊಣ್ಣೂರು 2 ಕಿಲೋಮೀಟ್ರ್ ಅಷ್ಟೇ ಡಿಫ್ರೆನ್ಸ್ ಇರ್ತೈತಿ. ನಾವು ಹೋಗೋದ್ರೊಳಗಾಗಿ ಎಲ್ಲಿ ಪೂಜೆ ಆಗಲೇ ಮುಗಿದಿತ್ತು, ಪೂಜೆ ಎಲ್ಲ ಮುಗಿಸ್ಕೊಂಡಿದ್ರ. ಮೊದಲು ಹೋದ್ಕೊಳ್ಳೇನ ದೇವ್ರ ದರ್ಶನ ಮಾಡಿದ್ವಿ. ಶ್ರೀ ತುಳಸಿಗಿರಿ ಏನದಲ್ಲ, ಅಪ್ಪಾರ ಮನೆಯ ಮನೆ ದೇವರು. ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ಲೈಟಿನ ವ್ಯವಸ್ಥೆ ಇರಲಿಲ್ಲ. ಪ್ರಸಾದದ ರೂಪದೊಳಗೆ ಟಿಫಿನಿಗೆ ಅಂತ ಹೇಳಿ ಚೌಚೌಬಾತ್ ಅಂತ ಏನಂತೀವಿ, ಉಪ್ಪಿಟ್ಟು ಮತ್ತು ಶಿರಾ, ಅದಂತೂ ಫಿಕ್ಸ್ ನಮ್ಮ ಕಡೆ. <laughs> ಅದನ್ನು ರೆಡಿ ಮಾಡತ್ತಿದ್ರ. ಹಂಗೆ ಅದ್ರ ಜೊತೆಗೇನ ಅಪ್ಪಾರು ಆಮೇಲೆ ತಮ್ಮ ಅಲ್ಲಿ ಕೆಲಸ ಮಾಡತ್ತಿದ್ರ. ಅದ್ರ ಜೊತೆಗೆ ನಡತಿ ಒಳಗೆ ನಮ್ಮ ಅಣ್ಣ ಆಗ್ಬೇಕು ಅವರು, ಅವ್ರನ್ನ ಮಾತಾಡ್ಸ್ಕೊಂಡು, ಅಮ್ಮ ಅವ್ವಾರನ್ನ ಒಂದು ಸ್ವಲ್ಪ ಮಾತಾಡ್ಸ್ಕೊಂಡು ನಿಂತಿದ್ದೆ. ಜಸ್ಟ್ ನನ್ನ ಕಣ್ಣು ಗಿಡದ ಹತ್ರ ಹೋಯ್ತು. ಆ್ಯಕ್ಚುಲಿ ನಾನು ಮರ್ತಿದ್ದೆ ಇದನ್ನು. ಪ್ರತಿ ಸಲ ಬಂದಾಗ ಒಮ್ಮೊಮ್ಮೆ ಸಣ್ಣವರಿದ್ದಾಗ ಹುಣಸೆ ಹಣ್ಣಿನ ಚಿಗುರು ಕಟ್ ಮಾಡ್ಕೊಂಡು ತಿಂತಿದ್ವಿ ನಾವು ತಕೊಂಡು. ಅವಾಗೆಲ್ಲ ಗಿಡಗಳು ಸ್ವಲ್ಪ ಕೈಗೆ ನಿಲುಕ್ತಿದ್ವು, ಯಾಕಂದ್ರೆ ಸಣ್ಣ ಇದು ಈಗ ಭಾಳ ದೊಡ್ಡದಾಗಿ ಬೆಳೆದ್ಬಿಟ್ಟಾವು, ನ್ಯಾಚುರಲಿ ಬೆಳೆದಂಥದ್ದು. ನನ್ನಂಗನ ಯಾರ್ಯಾರಿಗೆ ಹುಣಸೆ ಹಣ್ಣಿನ ಚಿಗುರು ಯಾರ್ಯಾರಿಗೆ ಇಷ್ಟ ಆಗ್ತೈತೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಹಲ್ಲು ಜೋಮ್ ಹಿಡಿದ್ರು ಸಹಿತ ನಾನೇನು ಅದನ್ನು ಬಿಡಲಿಲ್ಲ. ನಾನು ಆದರೂ ಒಂದು ಸ್ವಲ್ಪ ಆದರೂ ತಿಂದು ಅದನ್ನು ಟೇಸ್ಟ್ ನೋಡಬೇಕು, ಮತ್ತೊಮ್ಮೆ ಆ ನೆನಪುಗಳನ್ನ ನೆನಪಿಸ್ಕೋಬೇಕು ಅಂತೇಳಿ ನಾನು ತಿಂದೆ. ನನ್ನ ಜೊತೆಗೇನ ಎಂಜಾಯ್ ಮಾಡ್ತಾ ನಮ್ಮ ಯಜಮಾನ್ ಶ್ರೇಯಾ ಮುರಳಿ ಇಬ್ಬರು ತಿಂದ್ರು. ಅವ್ರಿಗೂ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಚಿಗುರು ಹೆಂಗಿರ್ತೈತಿ ಟೇಸ್ಟ್ ಅನ್ನೋದನ್ನು. ಬರೋ ಮುಂದೆ ವಾಪಸ್ ಒಂದಿಷ್ಟು ಕಟ್ಕೊಂಡು ಬಂದಿದ್ದೆ ನಾನು, ಅದನ್ನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಇದಾದಮೇಲೆ ದೀಡ್ ನಮಸ್ಕಾರ ಹಾಕಬೇಕು ಅಂತೇಳಿ ಎಲ್ಲರೂ ಸೇರಿದರು ಒಂದು ಕಡೆ. ಅವರಿಗೆಲ್ಲ ಒಂದು ಕಡೆ ನೀರು ಹಾಕಿಸ್ಕೊಂಡು ದೇವಸ್ಥಾನದ 5 ಸುತ್ತುಗಳು ಹಾಕಿಸ್ಬೇಕು ಅಂಥೇಳಿ ಶುರು ಆದರು ಒಬ್ಬೊಬ್ರು ಒಬ್ಬೊಬ್ರು. ಕೆಲವರು ಮುಂದೆ ಮುಂದೆ ಹೋದರು, ಕೆಲವರು ಹಿಂದ್ಗಡೆ ಹೋದರು. ನಾನು ಮುರಳಿಗೆ ಮುಂದೆ ಹೋಗು ಅಂತಂದು ಸರಿಯಾಗಿ ರೆಕಾರ್ಡ್ ಮಾಡ್ಕೊ ಅಂತಂದೆಲ್ಲ ಹೇಳಾಕತ್ತಿದ್ದೆ. ಟೋಟಲ್ 5 ಪ್ರದಕ್ಷಿಣೆ ಹಾಕಿದ್ರ.
ಏ ಮಮ್ಮಿ.
मोर एकलेर हाव बोलणार तिकडे गेले तो उलटा. त्याला काय बी होत नाही की, काय बी होत नाही त्याला, सेन्सलेस आहे ना. ए सरकारी बाबा
काय करू मी?
तुम्ही साईडला वा, तुम्ही जरा साईडला. कुठल्या सिनेमाचं गाणं आणि हे म्युझिक? टडा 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 टडा. वो आले मॅच पाहता ना तिघ इले दत्तू दत्तू हाय.
ನಾನು ಲೇಟ್ ಆಗಿದ್ದೀನಿ, ಮಮ್ಮಿ ಹಚ್ಚಿದ್ದೀನಿ.
ಎಷ್ಟೊತ್ತಿಗೆದ್ರಿ? ಏ ಈ ಕಡೆ.
ಕಮಾಯ್. ಅತ್ತಿ ಮೇಲೆ ನಾವು घरला जाऊन शिवा खाती. ಅತ್ತಿಲ್ ಪಾಡಿ ಪಡಲ ಶಿವ ಖಾತ ಇವಾಗ. ಅರ್ರಿ ಅನೇಕಲ್ಲ ಜೊತೆ.
झालं आता आम्ही आंघोळ करतो.
हां, उठा आता. केवढं झाले घागरी? चार की पाच?
हे लंगा तू तुवाल नाही.
काकीच कपडे देवा.
हे कपडे कुठे गेले? मावशी, हे लंगा कुठे?
ಇನ್ನು ಎಲ್ಲರೂ ದೇವ್ರ ನಮಸ್ಕಾರ ಹಾಕಿದಾದ್ಮೇಲೆ, ಸ್ನಾನ ಆದಮೇಲೆ ನೆಕ್ಸ್ಟ್ ಬಟ್ಟೆ ಬದಲಾಯಿಸ್ಕೊಂಡು ದೇವ್ರ ಮತ್ತೊಮ್ಮೆ ದರ್ಶನ ಮಾಡಿಕೊಂಡು ಮಹಾಪ್ರಸಾದ ತೊಗೊಂಡು ಜೋಡಿ ಮೇಲೆ ನಮ್ಮ ಅಮ್ಮಾರಿಗೆ ಆಮೇಲೆ ನಮ್ಮ ಅಪ್ಪಾರಿಗೆ ಇಬ್ಬರಿಗೂ ಸೇರಿಸಿ ಬಟ್ಟೆ ತೊಗೊಂಡು ಹೋಗಿದ್ವಿ. ಈಗ ಫಾರ್ the first time ನಮ್ಮ ಅಪ್ಪಾರನ್ನ ನೀವು ನೋಡಾಕತ್ತೀರಿ. ಇಷ್ಟು ದಿವಸ ಆದ್ರೂ ಇಷ್ಟು ವ್ಲಾಗ್ಸ್ ಒಳಗೂ ನೀವು ನನಗೆ ಸಿಕ್ಕಿರಲಿಲ್ಲ. ಒಂದು ಎರಡು ಸಲ ಊರಿಗೆ ಹೋದಾಗೂ ನಾನು ವ್ಲಾಗ್ಸ್ ಮಾಡ್ಕೊಂಡಿದ್ದೆ. ಬಟ್ ಕೆಲವೊಂದಿಷ್ಟು ಟೆಕ್ನಿಕಲ್ ಇಶ್ಯೂಸ್ ಆದದ್ರಿಂದ ಅವನ್ನೆಲ್ಲ ಡಿಲೀಟ್ ಮಾಡಬೇಕಾಯಿತು. ಈ ಥರ ಬಟ್ಟೆ ಆಮೇಲೆ ಈ ಥರ ಕುಂದ್ರಿಸಿ ಅವರಿಗೆಲ್ಲ ಗಿಫ್ಟ್ಸ್ ಕೊಡೋದು ಅವೆಲ್ಲ ಇಷ್ಟ ಆಗೋದಲ್ಲ ಅವರಿಗೆ. ಭಾಳ ಸಿಂಪಲ್ ಮನುಷ್ಯ. ನಮ್ಮ ಇಷ್ಟೆಲ್ಲ ಬಟ್ಟೆ ಯಾಕೆ ತರಕ್ಕೆ ಹೋದ್ರವ ಅಂತಂದೆಲ್ಲ ಅನ್ನಕತ್ತಿದ್ರು. ಗಿಫ್ಟ್ಸ್ ಕೊಡೋದು, ನಮಸ್ಕಾರ ಮಾಡೋದು ಅವರಿಗೆಲ್ಲ ಇಷ್ಟ ಆಗೋದಿಲ್ಲ. ಆದ್ರೂ ಇರಲಿ ಅಂತಂದು, ಇರಲಿ ತಗೋರಿ ಅಂತಂದು ಹೇಳಿ ನಾನು ಕೊಟ್ಟೆ. ಹಾಗಾಗಿ ಸುಮ್ಮನೆ ಇಸ್ಕೊಂಡ್ರು. ಕಾಲು ನಮಸ್ಕಾರ ಮಾಡೋಕ್ಕೂ ಸಹಿತ ಅವ್ರು ಕೊಡೋಕೆ ತಯಾರಿರಲಿಲ್ಲ. ಕೊಡಿರಿ ಅಂತೇಳಿ ನಾನು ಸಿಟ್ಟಿಂದ ನೋಡಿದೆ, ಆವಾಗ ಕೊಟ್ಟರು. ಒಳಗೆ ಚಿಕ್ಕಮ್ಮ ಆಗಬೇಕು, ಅವರು ದೇವ್ರ ನಮಸ್ಕಾರ ಹಾಕ್ತಾರೆ ಅನ್ನೋದಷ್ಟು ಗೊತ್ತಿತ್ತು ನನಗೆ. ಹಾಗಾಗಿ ಅವ್ರಿಗೆ ಹೇಳ್ದೇನೆ ನಾನು ಒಯ್ದಿದ್ದೆ. ಅವ್ರಿಗೆ ಗೊತ್ತಿರಲಿಲ್ಲ. ನೋಡಿ ಏಕ್ದಮ್ ಶಾಕ್ ಆಗಿಬಿಟ್ರು. ಅವ್ರಿಗೆ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗಲಿಲ್ಲ. ಆಗಲೇ ನಾನು ಹೇಳಿದೆ ನಿಮ್ಗೆ, ಒಂದಿಷ್ಟು ಕಟ್ಕೊಂಡು ಬಂದಿದ್ದೆ ನಾನು ಚಿಗುರು ಅಂತೇಳಿ. ನನ್ನನ್ನು ನೋಡಿ ಎಲ್ಲರೂ ಇವ್ರು ಏನು ಮಾಡಾಕತ್ತಾರ, ಯಾಕೆ ಹಿಂಗೆ ಮಾಡಾಕತ್ತಾರ ಅಂತಂದು ಕೇಳಾತಿದ್ರು. ಅದನ್ನು ತೊಗೊಂಡು ಏನು ಮಾಡ್ತೀರಪ್ಪ ಅಂತಂದು ನನಗೆ ಕೇಳಾತಿದ್ರು. ನಮ್ಮ ನಡತೆಯೊಳಗೆ ನಮಗೆ ಕಾಕಾರು ದೊಡ್ಡಪ್ಪರು ಆಗ್ಬೇಕು.
ಯಾಕೆ ಒಯ್ತೀರಿ ಅಂತ, ಚಟ್ನಿ ಮಾಡ್ಬೇಕ್ರಿ ಕಾಕ ಅಂತಂದು ಹೇಳಿ. ಅಂದ್ರೆ ನಿಜವಾಗ್ಲೂ ಭಾಳ ಟೇಸ್ಟಿ ಇರ್ತದೆ ಅದು, ತಿಂದವ್ರಿಗೆ ಗೊತ್ತಿರ್ತೈತಿ. ಚಟ್ನಿ ಮಾಡಬೇಕು ಅಂತ ತಂದಿದ್ದು ಹುಣಸೆ ಹಣ್ಣಿನ ಚಿಗುರು ಏನೈತಲ್ಲ, ಬರೀ ಬಾಯಲ್ಲಿ ತಿಂದನ ನಾವು ಖಾಲಿ ಮಾಡಿದ್ವಿ. ಆ್ಯಕ್ಚುಲಿ ನಾನು ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ಕೋಬೇಕು ಚಟ್ನಿದ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಬರೀ ಬಾಯಿಂದ ತಿಂದನೆ ಖಾಲಿ ಮಾಡಿಬಿಟ್ವಿ ನಾನು, ಶ್ರೇಯಾ, ಮುರಳಿ. ಆಮೇಲೆ ಮಮ್ಮಿ ಫೇವ್ರೇಟ್ ಇದು ಹೋತ ಸಾಕ್ಯಾರ ಮಮ್ಮಿಯಾರ. ಅದು ಮಮ್ಮಿನ ಬಿಟ್ಟರೆ ಬೇರೆ ಯಾರನ್ನೂ ಅಷ್ಟು ಹ್ಯಾಂಡಲ್ ಆಗೋದಿಲ್ಲ. ಅದು ಬಂದಾಗಿಂದ ಒಂದು ನಾಲ್ಕೈದು ಸಲ ನಾನು ಊರಿಗೆ ಹೋಗೋದು ಬರೋದು ಮಾಡೀನಲ್ಲ, ಹಾಗಾಗಿ ಒಂದು ಸ್ವಲ್ಪ ಏನೋ ರೂಢಿ ಅಂತ ಅನ್ಸಾಕತ್ತಿತ್ತು. ಹಾಗಾಗಿ ನನ್ನ ಕೈಯೊಳಗೆ ಹುಲ್ಲು ತೊಗೊಂಡು ಅದನ್ನು ತಿನ್ಸಾಕತ್ತಿದ್ದೆ. ಆ ಕಡೆ ಮಮ್ಮಿ ಒಂದು ಸ್ವಲ್ಪ ಜಾಸ್ತಿ ಹುಲ್ಲು ಮನೆ ಕಟ್ಕೊಂಡು ಹೋಗಕ್ಕೆ ಅನುಕೂಲ ಆಗತ್ತಾ ಅಂತೇಳಿ ಅದನ್ನೊಂದು ಸ್ವಲ್ಪ ಕಿತ್ಕೊಳಕತ್ತಿದ್ರು. ಮಮ್ಮಿ ಯಾರು ಜಲ್ದಿ ಬರಲಿ ಅಂತಂದು ಅದು ಚಿರಡ್ಬೇಕಂತ ನೋಡ್ರಿ ಅಂತ ನಾ ಅನ್ನಕತ್ತಿದ್ದೆ. ನೋಡ್ರಿ ಎಷ್ಟು ಚಂದ ಆಟ ಆಡ್ತೈತಿ ಮಮ್ಮಿಯವ್ರ ಜೊತೆ ಅದು. ಒಂಥರ ತಲೆ ಜಿಗಿತಾವಲ್ಲ ಆ ಥರ, ಯಾಕಂದ್ರೆ ಅಟ್ಮಾಸ್ಫಿಯರ್ ಬೇರೆ ಐತಲ್ಲ. ಹೊಳೆಲೂರಾಗ ಭಾಳ ಚಂದ ಆಟ ಆಡ್ತೈತಿ, ಅದೊಂದು ವಾತಾವರಣನ ಬೇರೆ. ಇಲ್ಲಿ ಎಲ್ಲರನ್ನೂ ನೋಡಿ ವಾತಾವರಣ ಬದಲಾಗೈತಿ, ಆಮೇಲೆ ಜನನೂ ಜಾಸ್ತಿ ಅದಾರಲ್ಲ, ಹಾಗಾಗಿ ಒಂದು ಸ್ವಲ್ಪ ಏನೋ ಹೆದರ್ಕೊಂಡಂಗೆ ಆಗೈತಿ. ಇದು ನಮ್ಮ ಚಿಕ್ಕ ಸಣ್ಣ ತಮ್ಮನ ಸಣ್ಣ ಮಗಳು. ಇದಾದಮೇಲೆ ಎಲ್ಲ ಕಾರ್ಯಕ್ರಮ ಮುಗ್ದಾದ್ಮೇಲೆ ಮಕ್ಕಳನ್ನ ಕರ್ಕೊಂಡು ನಾವು ಮನೆಗೆ ಹೊಂಟಿದ್ವಿ, ನಮ್ಮ ತಾತಂದ್ರ ಮನೆಗೆ. ನಮ್ಮ ಏನು ಪೂರ್ವಜರ ಮನೆ ಅಂತಂದು ಏನಂತಾರಲ್ಲ, ಫಸ್ಟು ನಾವು ಫಿಕ್ಸ್ ಇರೋದು ನಾವು ಎಲ್ಲಿ ಕೊಣ್ಣೂರೊಳಗೆ. ನಾವು ಯಾವ ಓಣಿಯರು ಅಂತ ಕೇಳಿದರೆ ಕೊಣ್ಣೂರು ಓಣಿಯರು ಅಂತ ಹೇಳ್ತಾರೆ ನಮ್ಮ ಮಮ್ಮಿ ಮನೆ ಕಡೆಯಿಂದ. ಹಾಗಾಗಿ ಇದೆಲ್ಲ ಹಿಂದೆ ಕೂತಿದ್ದು ಮಕ್ಕಳ ಸೈನ್ಯ, ಮುರಳಿ, ಶ್ರೇಯಾ, ಕೇಸರಿ ಆರೆಂಜ್ ಕಲರ್ ಡ್ರೆಸ್, ಹರಿಣಿ ಅಂಥೇಳಿ, ಆಕಿ ಎತ್ಕೊಂಡಿದ್ದು ಹರೀಶ್ ಅಂಥೇಳಿ, ಅದ್ರ ಮಗ್ಳು ಕೂತಿದ್ದು ತನುಷ್ ಅಂಥೇಳಿ. ಹರಿಣಿ, ತನುಷ್, ಆಮೇಲೆ ಹರೀಶ್ ಏನು ಅದಾರಲ್ಲ ಇವ್ರು ಮೂರು ಮಂದಿ, ಇವರು ನಮ್ಮ ದೊಡ್ಡ ತಮ್ಮನ ಮಕ್ಕಳು. ಆಮೇಲೆ ನನ್ನ ಹತ್ರ ನಾನು ಎತ್ಕೊಂಡಿದ್ದು ಹುಡುಗಿ ನಮ್ಮ ಸಣ್ಣ ತಮ್ಮನ ಮಗಳು ಧೃತಿ ಅಂತ ಹೇಳಿ. ಸಣ್ಣ ತಮ್ಮನ ಮಗ ಇನ್ನೊಬ್ಬ ಅದಾನ ದೊಡ್ಡವ, ಧೃತಿಕ್ಕಿಂತ ದೊಡ್ಡವ ಶರತ್ ಅಂಥೇಳಿ. ಅವ ಹಠ ಮಾಡಾತಿದ್ದ, ಬರಂಗಿಲ್ಲ ನಾನು ನಿಮ್ಮ ಹತ್ರ, ನಾನು ಪಪ್ಪನ ಜೊತೆ ಹೋಗ್ತೀನಿ, ಮಮ್ಮಿ ಜೊತೆ ಹೋಗ್ತೀನಿ ಅಂತೇಳಿ. ಹಾಗಾಗಿ ಅವ್ನ ಕೈ ಬಿಟ್ವಿ. ಹೇಳಿ ಇವರನ್ನ ಪರಿಚಯ ಮಾಡಿಕೊಡ್ಬೇಕು ಅಂತಂದು ಇತ್ತು ನನಗೆ. ಸಿಕ್ಕ ಟೈಮ್ ಒಳಗನ ಇಷ್ಟ ಸಣ್ಣದಾಗಿ ನಿಮಗೆ ಪರಿಚಯ ಮಾಡಿಕೊಟ್ಟೀನಿ. ಈ ಒಂದು 3 ವರ್ಷಕ್ಕೂ ಒಮ್ಮೆ ಯಾಕೆ ಎಲ್ಲರೂ ಕೂಡ್ತಾರ ಅಂತಂತಂದ್ರೆ, ಕೊಣ್ಣೂರು ಓಣಿಗೆ ಸಂಬಂಧಪಟ್ಟಂಥ ಗೊಂದಳಿ ಸಮಾಜದ ಸಂಬಂಧಿಕರು ಯಾರ್ಯಾರು ಇರ್ತಾರಲ್ಲ ಅವ್ರು ಕೂಡ್ತಾರೆ. ಅದ್ರ ಜೊತೆಗೆ ಒಂದಿಷ್ಟು ದೇವಿ ಕಾರ್ಯಗಳಾಗ್ತಾವೆ. ಪಂಚಾಯಿತಿ ಈ ಪಂಚರು ಅಂತ ಒಂದು ಸಿಸ್ಟಮ್ ಐತೆ. ನಮ್ಮ ಸಿಸ್ಟಮನ್ನು ಮೀರಿ ಹೋಗಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ರಿಲೇಷನ್ಸು ಒಂದಿಷ್ಟು ಕಟ್ಟುನಿಟ್ಟುಗಳು, ಸಮಾಜದ ಕಟ್ಟುನಿಟ್ಟುಗಳು ಅಂತಂದು ಏನಿರ್ತಾವಲ್ಲ, ಹಾಗಾಗಿ ಇಲ್ಲಿ ಜಾಸ್ತಿ ಅದಾವು. ನಮ್ಮಲ್ಲಿ ಆ್ಯಸ್ ಯೂಶ್ವಲ್ ಬೇರೆ ಕಡೆ ಎಲ್ಲ ಹೆಂಗೆ ಪೊಲೀಸ್ ಕೇಸು, ಆಮೇಲೆ ಈ ಲಾ ಆ್ಯಂಡ್ ಆರ್ಡರ್ ಅಂತ ಇರ್ತೈತಿ. ಸಮಾಜದ ವಿಷಯಗಳಿಗೆ ಯಾವುದೇ ರೀತಿ ಸಮಾಜನ ಬಿಟ್ಟು, ಪಂಚರ ತೀರ್ಪನ್ನು ಬಿಟ್ಟು ಹೊರಗಡೆ ಹೋಗುವಂಗಿಲ್ಲ. ಹಂಗೆ ಅಂಥ ಒಂದು ಕಟ್ಟುನಿಟ್ಟು ಐತಿ ನಮ್ಮಲ್ಲಿ. ಯಾವುದೇ ರೀತಿ ನ್ಯಾಯ ಸಂಬಂಧಿತ ಏನೇ ವಿಷಯಗಳು ಇದ್ರೂ ಅವರಲ್ಲಿನ ಬಗೆಹರಿಸ್ಕೊತಾರೆ. ಪಂಚರು ಅಂತ ಏನು ನಾವು ಅಂತೀವಿ, ಅದ್ರೊಳಗೆ ನಮ್ಮ ಅಪ್ಪಾರು ಆಯಿತು, ನಮ್ಮ ಅಪ್ಪಾರು ಏನು ಮನೆತನ ಐತಲ್ಲ, ನಮ್ಮ ಅಜ್ಜರ ಪೂರ್ವಿಕರಿಂದನೂ ಬಂದೈತಿ. ನಮ್ಮ ಅಜ್ಜಾರು ಈ ಒಂದು ಸಮಾಜದ ಪಾಯಕ್ ಅಂತ ಇರ್ತೈತಿ, ಪಾಯಕ್ ಅಂತ ಇದ್ದರು. ಆ್ಯಕ್ಚುಲಿ ಸಿಸ್ಟಮ್ ಒಳಗೆ ನಾಯಕ, ಪಾಯಕ, ಪಾಟೀಲ, ಸಾರಿ, ಪಾಟೀಲ ಮತ್ತು ನಾಯಕ ಸೇಮ. ಪಾಟೀಲರು ಬೇರೆ ಅದಾರ. ಪಾಯಕ್ ಅಂತ ಅಂದಲ್ಲಿ ನಮ್ಮ ಅಪ್ಪಾರು ಅದಾರ. ನೆಕ್ಸ್ಟು ಪೂಜಾರಿ, ಈ ಥರ ಎಲ್ಲವೂ ಬರ್ತಾವೆ. ಹಾಗಾಗಿ ಅಪ್ಪಾರು ಪಾಯಕ್ ಅಂತ ಐತಿ. ಫಸ್ಟು ನಮ್ಮ ಅಜ್ಜಾರಿದ್ದು, ನಾವು ನೋಡಿದಾಗೆಲ್ಲ ನಮ್ಮ ಅಜ್ಜಾರಿದ್ರು. ಅದಾದಮೇಲೆ ನಮ್ಮ ಅಪ್ಪಾರಾದರು. ಈಗ ನಮ್ಮ ಅಪ್ಪಾರು ನಮ್ಮ ತಮ್ಮಾಗ, ಅಂದ್ರೆ ದೊಡ್ಡ ತಮ್ಮಾಗ ಬಿಟ್ಟು ಕೊಟ್ಟಾರ. ಅದನ್ನು ಈಗ ಮುಂದೆ ನಡ್ಸ್ಕೊಂಡು ಹೊಂಟಾರ. ಹಂಗೆ ಇದು ವಂಶಾವಳಿ ಹೋಗ್ತೈತಿ. ಆಲ್ಮೋಸ್ಟ್ ಇದನ್ನು ಯಾರಿಗೂ ಬಿಟ್ಟು ಕೊಡಬೇಡ ಅನ್ನುವಂಥದ್ದು ಒಂದು ಪದ್ಧತಿನೇ ಇರ್ತಾವೆ. ಯಾಕಂದ್ರೆ ನಾವು ಬಿಟ್ಟು ಕೊಡ್ತೀವಿ ಅಂತಂದ್ರೂ ಸಹಿತ ಸಮಾಜದ ಏನು ಹಿರಿಕರು ಒಪ್ಕೊಳ್ಳಂಗಿಲ್ಲ. ಯಾಕಂದ್ರೆ ಭಾಳ ವರ್ಷಗಳಿಂದ, ಭಾಳ ಪೂರ್ವಿಕರಿಂದ ಬಂದಿದ್ದಂಥದ್ದು, ಭಾಳ ತಲೆಮಾರುಗಳಿಂದ ಬಂದಿದ್ದಂಥ ಸ್ಥಾನ ಮಾನ, ಒಂದು ಮರ್ಯಾದೆ, ಒಂದು ಡಿಗ್ನಿಟಿ ಅಂತ ಏನಂತೀವಿ, ಅದನ್ನು ಬಿಟ್ಟು ಕೊಡಬೇಡ್ರಿ ಅಂತಲೇ ರಿಕ್ವೆಸ್ಟ್ ಹೇಳ್ತಾರೆ. ಇದಾದಮೇಲೆ ಇದು ನಮ್ಮ ಪೂರ್ವಿಕರ ಮನೆ. ಆ್ಯಕ್ಚುಲಿ ನಮ್ಮ ಪೂರ್ವಿಕರ ಮನೆ ಹೆಂಗಿತ್ತು ಅನ್ನೋದು ನಿಮಗೆ ಒಂದು ಸಲ ತೋರಿಸ್ತೀನಿ ನಾನು. ಒಂದು ಫೋಟೋ ಒಳಗೈತಿ, ನಾನು ಅದು ಹೊಳ್ಯಾಲ್ರಾಗ ಐತಿ ಮೋಸ್ಟ್ಲಿ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಈಗ ಜಸ್ಟ್ ಇದೊಂದು ಮನೆ ಐತಿ. ಈ ಒಂದು ನಾನು ಗೋಡೆ ತೋರಿಸುವಂಥ ಏನು ಉದ್ದೇಶ, ಈ ಗೋಡೆ ಹಿಂದೆ ಒಂದು ಹಿಸ್ಟ್ರಿ ಐತಿ. ಈ ಮನೆ ಕಟ್ಟಬೇಕಾದಾಗ ಈ ಗೋಡೆ ಇಲ್ಲೇನು ನೀವು ಒಂದು ಚೌಕಟ್ಟು ಒಳಗೆ ಒಂದು ಏನು ಗಿಡದ ಬಡ್ಡಿ ನೋಡಿದ್ರಲ್ಲ ನೀವು, ಅದು ಮರಿಯಮ್ಮ ದೇವಿ ಅಂತ ಹೇಳಿ ಅಲ್ಲಿ ದೇವಿ ಅದಾಳ, ವಾಸ ಐತಿ ಅನ್ನೋದು ಒಂದು. ಆ ದೇವಿ ಒಂದು ಏನು ಬಡ್ಡಿಗೆ ಹಚ್ಚಿನ ನಮ್ಮ ಮನೆ ಕಟ್ಟ್ಯಾರ. ಆ ಮನೆ ಕಟ್ಟೋ ಮುಂದೆ ಆ ಗೋಡೆ ಕಟ್ಟುವಾಗ ಒಂದು ಮಿರಾಕಲ್ ನಡೆದಿದ್ದು. ಯಾರು ನಂಬ್ತಾರೋ ಬಿಡ್ತಾರೋ ಅಂತ ನಮಗಂತೂ ಗೊತ್ತಿಲ್ಲ, ಬಟ್ ನಾವು ನಂಬ್ತೀವಿ, ನಮಗೆ ಅನುಭವ ಆದಂಥದ್ದು. ಆಕೆಗೆ ಯಾವುದೇ ರೀತಿ ಗುಡಿ ಕಟ್ಕೊಡ್ತೀವಿ ಅಂತಂದು ನಾವು ರಿಕ್ವೆಸ್ಟ್ ಮಾಡಿದ್ರು ಸಹಿತ ಬೇಡ ಅಂತಂದು ಹೇಳಿ, ನಾನು ಇದೇ ರೀತಿ ಹೊರಗಡೆ ಇರ್ತೀನಿ, ಓಪನ್ ಆಗಿ ಇರ್ತೀನಿ ಅಂತಂದು ಹೇಳಿ ಅದನ್ನೇ ಮಾಡಿದಂಥದ್ದು. ಇದು ಒಳಗಡೆ ಹೋದಾದ್ಮೇಲೆ ಮನೆದು ಒಂದು ವ್ಯೂ ಭಾಳ ವರ್ಷದ. ನಮ್ಮ ಅಪ್ಪಾರು ಮತ್ತು ನಮ್ಮ ಅತ್ತೆಯವರು, ಅಂದರೆ ನಮ್ಮ ಯಜಮಾನ್ರ ತಾಯಿ ಅವರು ಹುಟ್ಟಿದಂಥ ಮನೆ ಇದು. ಇದು ರಿನ್ಯೂ ಮಾಡಿಸಿ ಹೊಸದಾಗಿ ಮತ್ತೆ 25ರಿಂದ ಒಂದು 28 ವರ್ಷ ಆಗಿರ್ಬೇಕೇನೋ, ನನಗೂ ಅಷ್ಟೊಂದಿಲ್ಲ ಈ ಸದ್ಯಕ್ಕೆ. ಇದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಕೂತಿದ್ವಿ, ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು. ಅದಾದಮೇಲೆ ಮತ್ತೆ ಊರಿಗೆ ಹೋಗಬೇಕು ಅಂತೇಳಿ ರೆಡಿ ಆದ್ವಿ. ನನಗೊಂಥರ ಸೆಂಟಿಮೆಂಟಾಗಿ ಫೀಲ್ ಆಗಕತ್ತಿತ್ತು, ಬರಬಾರ್ದು ಅಂತ ಅನ್ಸಕತ್ತಿತ್ತು. Because 3 ವರ್ಷಕ್ಕೆ ಒಮ್ಮೆ ಆ ಮನೆಗೆ ನಾವು ಭೇಟಿ ಕೊಡ್ತೀವಿ. ಹೊಳ್ಯಾಲ್ರಕ್ಕಂತೂ ಪದೇ ಪದೇ ಹೋಗಿರ್ತೀವಿ ಆಗಾಗ. ಬಟ್ ಇಲ್ಲಿಂದ ಏನೋ ಒಂದು ಅಟ್ಯಾಚ್ಮೆಂಟ, ಬಟ್ ಏನೂ ಮಾಡೋಕ್ಕಾಗಲ್ಲ, ವಾಪಸ್ ಬರಲೇಬೇಕು. ಹೋಪ್ ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಯಿತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮೇನ್ಲಿ ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೆ ನಗ್ತಾ ಇರ್ರಿ, ಖುಷಿಯಾಗಿರ್ರಿ. ನಮಸ್ಕಾರ.